ಹರೇ ಕೃಷ್ಣ. ಇವತ್ತು ನಾವು ಐದನೇ ಗುಣವಾದ ನಿರಹಂಕಾರ ಅನ್ನೋದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ನಿರಹಂಕಾರ ಅಂದ್ರೆ ಅಹಂಕಾರ ರಹಿತರಾದವರು ಅಥವಾ ಮಿಥ್ಯಾಹಂಕಾರದಿಂದ ಮುಕ್ತನಾದವನು ಅಂತ ಹೇಳಿ. ಇದಕ್ಕೆ ಉತ್ತಮ ಉದಾಹರಣೆ ಲಕ್ಷ್ಮಣ. ರಾಮಾಯಣದಲ್ಲಿ ಯಾವಾಗ ಶ್ರೀರಾಮ ಮಾಯಾ ಜಿಂಕೆ ಅಂದ್ರೆ ಬಂಗಾರದ ಜಿಂಕೆಯನ್ನ ಹುಡ್ಕೊಂಡು ಹೋಗ್ತಾರಲ್ಲ, ಆ ಸಂದರ್ಭದಲ್ಲಿ ಸೀತೆಗೆ ಕಾವಲಾಗಿ ಲಕ್ಷ್ಮಣನನ್ನ ಇರಿಸಿ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಏನಾಗತ್ತೆ, ಮಾರೀಚ ಮೋಸದಿಂದ ಸೀತಾ ಸೀತಾ ಲಕ್ಷ್ಮಣ ಲಕ್ಷ್ಮಣ ಅಂತ ಹೇಳಿ ಶಬ್ದ ಮಾಡ್ತಾರೆ. ಇದನ್ನ ಕೇಳಿಸ್ಕೊಂಡಂತಹ ಸೀತಾ ಮಾತೆ ಗಾಬರಿಗೊಂಡು ಲಕ್ಷ್ಮಣನಿಗೆ ಆದೇಶ ನೀಡ್ತಾರೆ, ನೀನು ಹೋಗ್ಬೇಕು ಈಗಲೇ, ತಕ್ಷಣ ಹೋಗಿ ರಾಮನನ್ನ ಕಾಪಾಡು ಅಂತ. ಆದರೆ ಲಕ್ಷ್ಮಣನಿಗೆ ಗೊತ್ತಿರುತ್ತೆ ಇದು ಯಾವುದೋ ಮಾಯಾಜಾಲ ಅಂತೇಳಿ. ಆದರೂ ಕೂಡ ಸೀತಾಮಾತೆ ಕೇಳೋದಿಲ್ಲ, ತಪ್ಪಾದ ರೀತಿನಲ್ಲಿ ಮಾತಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ನಿನಗೆ ನನ್ನ ಮೇಲೆ ಆಸೆ ಇದೆ ಅನ್ಸುತ್ತೆ, ಅದಕ್ಕೋಸ್ಕರ ಈ ಥರ ಮಾಡ್ತಾ ಇದೀಯಾ ಅಂತ. ಸೊ ಆಗ ಬಹಳ ಲಕ್ಷ್ಮಣನಿಗೆ ತನ್ನ ಹೃದಯಕ್ಕೆ ತುಂಬ ತುಂಬ ನೋವುಂಟಾಗುತ್ತೆ. ಸರಿ ಅಂತ ಹೇಳಿ ಸೀತೆ ಮಾತೆಯ ಆಜ್ಞಾನುಸಾರ ರಾಮನನ್ನ ಹುಡ್ಕೊಂಡು ಹೋಗ್ತಾರೆ ಲಕ್ಷ್ಮಣ. ಅಲ್ಲಿ ಯಾವಾಗ ರಾಮನ ಹತ್ರ ಹೋಗ್ತಾರೆ, ಒಬ್ಬಂಟಿಯಾಗಿ ನೀನ್ ಸೀತೆಯನ್ನ ಹೇಗೆ ಬಿಟ್ಟು ಬರೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳಿ ರಾಮ ಬೈತಾರೆ. ಸೊ ಆವಾಗ್ಲೂ ಕೂಡ ಲಕ್ಷ್ಮಣನಿಗೆ ನೋವಾಗುತ್ತೆ. ಲಕ್ಷ್ಮಣನ ಸ್ಥಾನದಲ್ಲಿ ಸಾಮಾನ್ಯವಾಗಿರತಕ್ಕಂಥ ಅಹಂಕಾರ ತುಂಬಿರುವಂತಹ ವ್ಯಕ್ತಿ ಇದ್ದಿದ್ರೆ, ನಾನು ನಿಮ್ಮ ಸೇವೆಗಾಗಿ ನನ್ನ ಹೆಂಡತಿಯನ್ನ, ಅರಮನೆಯನ್ನ, ಎಲ್ಲ ಸವಲತ್ತುಗಳನ್ನ ಬಿಟ್ಟು ಬಂದು ಇಲ್ಲಿ ಕಾಡಿನಲ್ಲಿ ರಾತ್ರಿ ನಿದ್ದೆ ಮಾಡ್ತಾ ಇಲ್ಲ, ಊಟ ಮಾಡ್ತಾ ಇಲ್ಲ, ಈ ರೀತಿ ಸೇವೆ ಭಾವದಲ್ಲಿದ್ದೀನಿ, ಆದ್ರೂ ಕೂಡ ನೀವು ನನ್ನ ಇಬ್ರು ದೂಷಿಸ್ತಿದ್ದೀರಾ ಅಂತ ಹೇಳಿ ನೀವು ಬೇಡ, ನಿಮ್ ಸೇವೆನೂ ಬೇಡ ಅಂತ ಹೇಳಿ ಬಿಟ್ಟು ಹೋಗ್ತಾ ಇದ್ರು. ಆದ್ರೆ ಇಲ್ಲಿ ಲಕ್ಷ್ಮಣ ಉನ್ನತವಾಗಿರ್ತಕ್ಕಂತಹ ತನ್ನ ಸೇವಾಭಾವವನ್ನ ಪ್ರದರ್ಶನ ಮಾಡ್ತಾರೆ. ಭಗವಂತನ ಸೇವೆನಲ್ಲಿ ಲಕ್ಷ್ಮಣ ತನ್ನ ಅಹಂಕಾರವನ್ನ ತ್ಯಾಗ ಮಾಡಿ ತನ್ನ ನಿಸ್ವಾರ್ಥ ಸೇವೆಯನ್ನ ಮುಂದುವರಿಸ್ತಾರೆ. ಯಾರಲ್ಲಿ ಈ ರೀತಿಯಾಗಿರ್ತಕ್ಕಂತಹ ನಿರಹಂಕಾರ ಭಾವದಿಂದ ಯಾರು ಭಗವಂತನ ಸೇವೆಯನ್ನ ಮಾಡ್ತಾರೆ ಅವರು ಕೃಷ್ಣನಿಗೆ ಬಹಳ ಬಹಳ ಇಷ್ಟ. ಹರೇ ಕೃಷ್ಣ.